Hi hello friends, ಎಲ್ರಿಗೂ ವೆರಿ ಗುಡ್ ಮಾರ್ನಿಂಗ್. ಸೊ ಇವಾಗಷ್ಟೇ ಎದ್ದೆ, ಟೈಮಲ್ಲೇ ಆರೂವರೆ ಆಗೋಗ್ಬಿಟ್ಟಿತ್ತು. ತುಂಬ ದಿನದಿಂದ ಎಲ್ಲೋ ಒಂದು ಜಾಗಕ್ಕೆ ಹೋಗಬೇಕಂತ ತುಂಬ ಆಸೆ ಇತ್ತು ಫ್ರೆಂಡ್ಸ್. ನನಗಂತೂ ಹೋಗೋದಕ್ಕೆ ಹಾಗೇ ಇರಲಿಲ್ಲ. ಇವಾಗ ಆಲ್ಮೋಸ್ಟ್ ಒಂದು ಟೂ ಇಯರ್ಸ್ ಆಯಿತು ನಾನು ಅಲ್ಲಿಗೆ ಹೋಗಿ. ಸೊ ನನಗೆ ತುಂಬ ಫೇವ್ರೇಟ್ ಜಾಗ ಅಂತಲೇ ಹೇಳ್ಬೋದು. ನಾವು ಚಿಕ್ಕ ಮಕ್ಕಳಿಂದನೂ ನಾವು ಅಲ್ಲೇ ಬೆಳೆದಿದ್ದು. ಸೊ ನನಗೆ ಅಲ್ಲಿಗೆ ಹೋಗೋದು ಏನೋ ಒಂಥರ ಖುಷಿ. ತುಂಬ ದಿನದಿಂದ ಯಾವಾಗ ಆ ದಿನ ಬರುತ್ತೆ ಅಂತ ಕಾಯ್ತಿದ್ದೆ. ಸೊ ಫೈನಲಿ ಆ ದಿನ ಬಂತು. ಇವಾಗ ನಾನು ಬೆಳಗ್ಗೆ ಖಾಲಿ ಹೊಟ್ಟೆಲಿ ಎಳ್ಳಿಕಾಯಿನ ಸ್ವಲ್ಪ ಜೀರಿಗೆ ಮತ್ತು ಜಜ್ಜಿ ಹಾಕಿದ್ದಾರೆ ಅಮ್ಮ, ಅದನ್ನು ಕುಡಿತಾ ಇದ್ದೀನಿ. ಸೊ ಅದಕ್ಕೆ ಸ್ವಲ್ಪ ಉಪ್ಪನ್ನ ಸೇರಿಸ್ಕೊಂಡು ಸ್ವಲ್ಪ ನೀರನ್ನ ಹಾಕ್ಕೊಂಡು ಕುಡಿತಾ ಇದ್ದೀನಿ. ಸೊ ಈ ಥರ ಮಾಡೋದ್ರಿಂದ ಲೋ ಲೋ ಬಿ ಪಿ ಅಥವಾ ತಲೆ ಸುತ್ತು ಈ ಥರ ಆಗಿದ್ದರೆ ಸ್ವಲ್ಪ ಕಂಟ್ರೋಲ್ ಆಗುತ್ತೆ ಅಂತೇಳಿ. ಸೊ ತಿಂಡಿಗೆ ಅಂತೇಳಿ ನಾನು ಪುಳಿಯೋಗರೆನ ಮಾಡ್ಕೊಂಡಿದ್ದೀನಿ. ಸೊ ಅರ್ಜೆಂಟಲ್ಲಿ ಬೇಗ ಬೇಗ ಹೋಗಬೇಕಾಗಿತ್ತು, ಹಂಗಾಗಿ ಅರ್ಜೆಂಟಲ್ಲಿ ಎಲ್ಲ ಮಾಡ್ಕೊಂಡ್ವಿ. ಮನೆ ಕೆಲಸ ಎಲ್ಲ ಮಾ ಮುಗಿಸ್ಕೊಂಡು ಮಕ್ಕಳನ್ನ ರೆಡಿ ಮಾಡ್ಕೊಂಡು ಹೋಗೋಷ್ಟ್ರೊಳಗಡೆ ಹೆಡ್ಬಟ್ ಮೇಲೆ ಎಡ್ವಟ್ ಮಾಡ್ಕೊಂಡ್ಬಿಟ್ವಿ. ಸೊ ಏನಪ್ಪ ಅದು ಎಡವಟ್ಟು ಅಂತ ಅಂದರೆ, ಬೆಳಗ್ಗೆ ಒಂಬತ್ತು ಗಂಟೆ ಒಂಬತ್ತು ಕಾಲಿಗೆ ಟ್ರೈನ್ ಇತ್ತು. ಸೊ ನಾನು ಇವೆರಡು ಮಕ್ಕಳನ್ನು ರೆಡಿ ಮಾಡಿಕೊಂಡು ನಾನು ರೆಡಿಯಾಗಿ ಬರೋಷ್ಟ್ರೊಳಗಡೆ ಫುಲ್ ಲೇಟಾಗೋಯ್ತು. ಸೊ ಹಾಸನಿಂದ ಆಗಿದ್ದರೆ ಲೇಟ್ ಆಗ್ತಿರ್ಲಿಲ್ಲ ಅಂತ ಅಂದ್ಕೊತೀನಿ. ಅಮ್ಮನ ಮನೆಯಿಂದ ಬರೋ ಅಷ್ಟರೊಳಗಡೆ ಫುಲ್ ಲೇಟಾಗೋಗ್ಬಿಡ್ತು. ನಾವು ಕೂಡ ರೈಲ್ವೆ ಸ್ಟೇಷನಿಗೆ ಬಂದ್ವಿ ನೋಡೋಣ ಅಂತ ಡೌಟಲ್ಲಿ, ನಮಗೆ ಡೌಟ್ ಹಂಡ್ರೆಡ್ ಪರ್ಸೆಂಟ್ ಕ್ಲಿಯರ್ ಆಗಿಬಿಟ್ಟಿತ್ತು ಸಿಗಲ್ಲ ಅಂತೇಳಿ ಟ್ರೈನು. ಆದರೂ ಕೂಡ ನೋಡೋಣ ನಡೀರಿ ನಡೀರಿ ಅಂತೇಳಿ ನಾನೇ ಕರ್ಕೊಂಡು ಹೋದೆ. ಅದು ಕೂಡ ಟ್ರೈನ್ ಆವಾಗಷ್ಟೇ ಬಂತು. ನಾನು ಕೂಡ ರೈಲ್ವೆ ಸ್ಟೇಷನ್ಗೆ ಹೋಗಿ ನಿಂತ್ಕೊಂಡೆ, ಆವಾಗಷ್ಟೇ ರೈಲ್ ಬಂತು. ಬಟ್ ನಮ್ಮನೆಯವರು ಬೈಕ್ನ ಪಾರ್ಕ್ ಮಾಡಿ ಬರೋ ಅಷ್ಟರೊಳಗಡೆ ರೈಲ್ ಕೂಡ ಪಾಸಾಗಿ ಮುಂದೆ ಹೋಗ್ಬಿಡ್ತು. ಅಮ್ಮ ಟ್ರೈನಲ್ಲಿ ಹೋಗೋಣ ಹೋಗೋಣ ಅಂತಿದ್ಲು ಚಾರು, ಹೋಗೋದಕ್ಕೆ ಆಗಲೇ ಇಲ್ಲ. ಫೈನಲಿ ನಾವು ಹಾಸನಿಂದ ಮತ್ತೆ ಬಸ್ಸಿಗೆ ಬರಬೇಕಾಯ್ತು. ಅಲ್ಲಿಂದ ಬಸ್ಸಿಗೆ ಅರಸೀಕೆರೆಗೆ ಬಂದ್ವಿ. ಅರಸೀಕೆರೆಯಿಂದ ಮತ್ತೆ ಆಟೋ ಮಾಡಿಕೊಂಡು ಊರಿಗೆ ಬರ್ತಾಯಿದ್ವಿ. ನೀವು ನೋಡಿ ಬಂದರೆ ನನಗೇನೋ ಒಂಥರ ಖುಷಿ ಅಂತಲೇ ಹೇಳ್ಬೋದು. ಈ ಜಾಗ ನೋಡಿದ್ರೆ ನನಗೇನೋ ಒಂಥರ ಖುಷಿ. ನೋಡಿ, ಈ ದೇವಸ್ಥಾನಕ್ಕೆಲ್ಲ ನಾವು ಅವಾಗ ಹೋಗ್ತಿದ್ವಿ ಚಿಕ್ಕ ಮಕ್ಕಳಲ್ಲಿ. ಅಲ್ಲಿ ನನಗೆ ಹನ್ನೊಂದು ರೂಪಾಯಿ ದುಡ್ಡೇನೋ ಸಿಕ್ಬಿಟ್ಟಿತ್ತು. ಅವಾಗೇನೋ ಒಂಥರ ಖುಷಿ ಅವಾಗ ಚಿಕ್ಕ ಮಕ್ಕಳಲ್ಲಿ. ನೋಡಿ ಇವಾಗ ನಡ್ಕೊಂಡು ಹೋಗ್ತಾ ಇದ್ದೀನಿ, ಖುಷಿ ಫ್ರೆಂಡ್ಸ್ ನನಗೇನೋ ಒಂಥರ. ನೋಡಿ ಫೈನಲಿ ಮನೆ ಹತ್ರ ಕೂಡ ಬಂದ್ವಿ, ಅದೇ ಮನೆ. ಸೊ ಇವಾಗ ಪೂಜೆ ಎಲ್ಲ ಮುಗಿಸ್ಕೊಂಡಿದ್ದಾರೆ. ನಾನು ಬಂದೆ ಅಷ್ಟರೊಳಗಡೆ ದೇವ್ರನ್ನ ತಗೊಂಡು ಮನೆ ಒಳಗೆ ಕರ್ಕೊಂಡು ಹೋಗ್ತಾಯಿದ್ರು. ನಾನು ಕೂಡ ಕೈಕಾಲು ಮುಖ ಎಲ್ಲ ತೊಳ್ಕೊಂಡು ನಾನು ದೇವಸ್ಥಾನ ಒಳಗಡೆ ಬಂದೆ. ಸಾರಿ, ದೇವ್ರು ಇಲ್ಲಿ ಅಕ್ಕನ ಮನೆ ಗುರುಪ್ರವೇಶ ಇತ್ತಲ್ವ, ಸೊ ಅಲ್ಲಿಗೆ ಬಂದೆ. ನೋಡಿ ಇಲ್ಲಿ ಎಷ್ಟೊಂದು ದೇವ್ರನ್ನ ಕರ್ಸ್ಕೊಂಡು ಪೂಜೆ ಮಾಡ್ತಿದ್ದಾರೆ ಅಂದರೆ ಎಷ್ಟೊಂದು ದೇವರಿತ್ತು ಫ್ರೆಂಡ್ಸ್, ನಮಗೆ ಲೆಕ್ಕ ಮಾಡೋಕ್ಕಾಗಲ್ಲ ಅಷ್ಟೊಂದು. ಒಂದು ಸುಮಾರು ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ದೇವರೇನೋ ಇತ್ತು. ಎಂಟು ದೇವ್ರನ್ನೂ ಪೂಜೆ ಮಾಡೋದಕ್ಕೆ ಮನೆಗೆ ಕರೆಸಿದ್ರು. ಒಂದು ವೀರಭದ್ರ ಸ್ವಾಮಿನ ಇವ್ರನ್ನೆಲ್ಲ ಕರ್ಕೊಂಡು ಬರೋ ಅಷ್ಟರೊಳಗಡೆ ಎಲ್ಲರೂ ಕರ್ಕೊಂಡು ಬಂದಿದ್ದರು. ನಾನು ಬರೋ ಅಷ್ಟರೊಳಗಡೆ ಮೊಸರನ್ನ ತಳಿಗೆ ಮಾಡಿ ಕಳಿಸ್ಬಿಟ್ಟಿದ್ರು. ಯಾಕಂದರೆ ಈ ದೇವರಿಗೆ ಮರಿ ಮಟನ್ ಆಗುತ್ತೆ, ಸೊ ಚಿಕನ್ ಆ ಥರದ್ದೆಲ್ಲ ಆಗುತ್ತೆ. ಹಂಗಾಗಿ ಆ ದೇವ್ರಿಗೆ ಆಗೋದಿಲ್ವಲ್ಲ ವೀರಭದ್ರ ಸ್ವಾಮಿಗೆ, ಹಂಗಾಗಿ ಅದನ್ನು ಬೇಗ ಕಳಿಸಿದ್ರು. ಅದಾದಮೇಲೆ ಮರಿ ಮಟನ್ನ ಅಲ್ಲ ಸಾರಿ ಮರಿನ ಕಡಿದು ಎರಡು ಮರಿನ ದೇವ್ರಿಗೆ ತಳಿಗೆ ಮಾಡ್ತಿದ್ದಾರೆ. ಸೊ ನೀವು ನೋಡಿ ಇಲ್ಲಿ ಎಲ್ಲ ದೇವ್ರನ್ನೂ ಕರ್ಕೊಂಡು ಬಂದು ಕೂರಿಸಿದ್ದಾರೆ.
ನಾನು ಕೂಡ ಅಲ್ಲಿ ಎಷ್ಟೊಂದು ಜನ ಎಲ್ಲರೂ ಅವ್ರವ್ರಿಗೆ ಏನು ಕಷ್ಟ ಇದೆ ಅದ್ರ ಬಗ್ಗೆ ಕೇಳ್ಕೊತಿದ್ರು. ನಾನು ಕೂಡ ಹಾಗೆ ಸ್ವಲ್ಪ ವೀಡಿಯೋ ಮಾಡ್ಕೊಳ್ಳೋಣ ಅಂತೇಳಿ ನನ್ನ ಮಗಳ ಕೈಲಿ ಫೋನ್ ಕೊಟ್ಟಿದ್ದೆ. ಬಟ್ ಅವಳು ಫ್ರಂಟ್ ಕ್ಯಾಮ್ರದಿಂದ ಮಾಡಿದ್ದಾಳೆ. ಈ ಥರ ಅಡ್ಡ ಇಟ್ಕೊಂಡು ಮಾಡಿದರೆ ಸರಿಯಾಗ್ತಿತ್ತು. ಹಂಗಾಗಿ ಫುಲ್ ಮುಖ ಕ್ಲಿಯರ್ ಕಾಣಿಸ್ತಾ ಇಲ್ಲ ದೇವ್ರದ್ದು. ಸೊ ನೆಕ್ಸ್ಟ್ ತೋರಿಸ್ತೀನಿ ನಾನು. ಮತ್ತು ಇವಾಗ ಮನೆಗೆ ಬಂದ್ವಿ, ಇನ್ನೂ ತಿಂಡಿ ತಿಂದಿರಲಿಲ್ಲ.
ಅಲ್ಲೇ ಐತಲ್ಲಮ್ಮ ಅಮ್ಮ ಜಿಜ್ಜಿ ಅಲ್ಲೇ
ಬೆಳಗ್ಗೆ ಗಡಿಬಿಡಿಯಲ್ಲಿ ಸ್ವಲ್ಪ ತಿನ್ಕೊಂಡು ಬಂದಿದ್ವಿ. ಮನೆಗೆ ಬರೋ ಅಷ್ಟರೊಳಗಡೆ ಸುಮಾರು ಹನ್ನೆರಡು ಗಂಟೆ ಆಯಿತು. ಊಟ ಮಾಡ್ಕೊಳ್ಳಿ, ತಿಂಡಿ ತಿನ್ಕೊಳ್ಳಿ, ಬನ್ನಿ ಬನ್ನಿ ಅಂತ ಕರಿತಾಯಿದ್ರು ಅಮ್ಮರೆಲ್ಲ. ಅವಾಗ ಹೋಗಿ ಸ್ವಲ್ಪ ಮಕ್ಕಳಿಗೂ ಕೂಡ ತಿನ್ನಿಸಿ ನಾನು ಕೂಡ ಇಲ್ಲೊಂದು ಐದು ನಿಮಿಷ ನಿಂತ್ಕೊಂಡೆ. ಮಟನ್ ಎಲ್ಲ ಕಟ್ ಮಾಡ್ತಿದ್ರು ಫ್ರೆಂಡ್ಸ್. ನಾನು ಹೋಗೋ ಅಷ್ಟರೊಳಗಡೆ ನಾನು ಹೋಗಿ ಸ್ವಲ್ಪ ಸಾಂಬಾರು ಮಾಡಿದೆ. ದೇವ್ರಿಗೆ ಪ್ರಸಾದಕ್ಕೆ ಅಂತೇಳಿ ಮನೇಲೇ ಎಡೆ ಮಾಡೋದಕ್ಕೆ ಮಾಡಿದ್ವಿ. ಸೊ ನೀವು ನೋಡಿ, ನಾನು ಇವಾಗ ಮಟನ್ ಸಾಂಬಾರು ಮತ್ತು ಈ ಕಡೆ ಕಾಳನ್ನ ಮಾಡ್ತಾಯಿದ್ದೀನಿ. ಸೊ ಇವಾಗ ಸಾಂಬಾರು ಮತ್ತು ಕಾಳು ರೆಡಿಯಾಗಿದೆ. ಇನ್ನೇನು ಸಂಜೆ ಅಷ್ಟರೊಳಗಡೆ ಎಡೆ ಇಕ್ಕೋದು. ಇವಾಗ ಹನ್ನೆರಡು ಗಂಟೆ ಆಗಿತ್ತು ನಾನು ಬಂದಾಗ. ಅಡುಗೆ ಎಲ್ಲ ಮುಗಿಯೋ ಅಷ್ಟರೊಳಗಡೆ ಒಂದು ಸುಮಾರು ಒಂದು ಎರಡು ಗಂಟೆ ಆಗೋಯಿತು. ಅಷ್ಟರಲ್ಲಿ ಎಲ್ಲ ಕೆಲಸ ಮುಗೀತು. ಸೊ ಇವಾಗ ಒಂದು ಐದು ನಿಮಿಷ ಕುತ್ಕೊಂಡು ಅಲ್ಲಿ ಇಲ್ಲಿ ಕತೆ ಕಳೆದ ಟೈಮ್ ಪಾಸ್ ಮಾಡ್ತಿದ್ದೀವಿ ಸಂಜೆವರೆಗೂ. ಇನ್ನೇನು ಕೆಲಸ ಏನು ಅಂಥದ್ದೇನಿಲ್ಲ, ಎಲ್ಲ ಕೆಲಸನೂ ಮುಗಿಸ್ಕೊಂಡಿದ್ದಾರೆ ನಮ್ಮ ಅಕ್ಕ ಅವರೇ. ನಾನು ಯಾವಾಗಲೂ ಬೇಗ ಬರ್ತಿದ್ದೆ, ಬಟ್ ಇವಾಗ ಮಕ್ಕಳನ್ನ ಇಟ್ಕೊಂಡು ಲೇಟೇ ಆಗೋಯ್ತು ಬಂದಿದ್ದು. ಅದು ಅಲ್ಲದೆ ಫುಲ್ ವೀಡಿಯೋನ ನನ್ನ ಕೈಲಿ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಬರೋ ಅಷ್ಟರೊಳಗಡೆ ಸುಮಾರು ವೀಡಿಯೋಸ್ ಎಲ್ಲ ಸ್ಕಿಪ್ಪಾಗಿ ಹೋಗ್ಬಿಟ್ಟಿತ್ತು. ನೋಡಿ ಇಲ್ಲಿ ಇದೇ ಮನೆ. ಇವಾಗ ಒಂದು ನಾಲ್ಕೂವರೆ ಐದು ಗಂಟೆ ಆಗೋಗಿದೆ. ಇನ್ನು ಇನ್ನೊಂದು ದೇವ್ರನ್ನ ಕರ್ಕೊಂಡು ಬರ್ತೀನಿ ಅಂತ ಹೇಳಿದರು. ಸೊ ಇಲ್ಲಿ ಇದೇ ಮನೆ, ನಮ್ಮ ಮಾವನ ಮನೆ. ನನ್ನ ಮಗಳು ನೋಡಿ ಹೆಂಗೆ ರೆಡಿಯಾಗಿದ್ದಾಳೆ. ಬಂದಾಗ ಏನೋ ರೆಡಿಯಾಗಿರಲಿಲ್ಲ ಅವಳು ಪಾಪ, ಇವಾಗ ರೆಡಿಯಾಗಿದ್ದಾಳೆ ನೋಡಿ ಇಲ್ಲಿ.
ಮನಸಕ
ತುಂಬ ಚೆನ್ನಾಗಿ ಕಾಣಿಸ್ತಾಳೆ ಫ್ರೆಂಡ್ಸ್ ಅವಳು ರೆಡಿಯಾಗಿ. ನನಗಂತೂ ತುಂಬ ಇಷ್ಟ ಅವಳಂದರೆ, ನಿಜವಾಗ್ಲೂ ನನಗಿಷ್ಟ. ನನಗಿಬ್ರೂ ಇಷ್ಟ, ನನ್ನ ಅಕ್ಕನ ಮಕ್ಳು ಇಬ್ಬರೂ ಇಷ್ಟ. ನೋಡಿ ಇಲ್ಲಿ ಇದೇ ದೇವರು, ಇದು ಕೆಂಚರಾಯ ಸ್ವಾಮಿ ಅಂತೇಳಿ. ಇದು ಕಾರಿಹಳ್ಳಿದು ದೇವರು, ಇದು ಕರಳಮ್ಮ ಅಂತೇಳಿ ಅಲ್ಲಿದೆ ದೇವರು, ಕಾರಿಹಳ್ಳಿದೆ ಎರಡೂ. ನನಗೆ ಇದು ಕೊರಗಂಜಮ್ಮ ಮತ್ತು ಇನ್ನೊಂದು ಅಲ್ಲಿದೆ ಅಮ್ಮೆ ಅಜ್ಜಿ ಅಂತೇಳಿ. ನನಗೆ ಅಷ್ಟು ಎಲ್ಲ ಒಂದೇ ಥರ ಇರೋದ್ರಿಂದ ನನಗೆ ಅಷ್ಟು ಯಾವ ದೇವರಂತ ಕ್ಲಿಯರಾಗಿ ಅಷ್ಟು ಗೊತ್ತಾಗ್ತಿಲ್ಲ ಇವಾಗ.
ಅಮೇಜಿ.
ಎಷ್ಟೊಂದು ದಿನ ಆದಮೇಲೆ ಹೋಗಿರೋದ್ರಿಂದ ಫಸ್ಟೆಲ್ಲ ಗೊತ್ತಾಗ್ತಿತ್ತು, ಇವಾಗ ಅಷ್ಟು ಗೊತ್ತಾಗೋದಿಲ್ಲ. ಇದು ಎರಡು ತೋಟದ ಮನೆದು ಅನಿಸುತ್ತೆ. ಇದು ಊರೊಳಗಡೆ ಎರಡು ದೇವರಿದೆ, ತೋಟದ ಮನೆದು ಎರಡು ದೇವರಿದೆ. ಮತ್ತು ಇನ್ನು ಹಳ್ಳಿಕೆರೆದೆಲ್ಲ ದೇವ್ರನ್ನ ಕರ್ಕೊಂಡು ಬಂದಿದ್ದರು. ಇಲ್ಲಿ ನೋಡಿ, ಇಲ್ಲಿ ಮುದ್ದೆ ಎಲ್ಲ ಮಾಡ್ತಿದ್ದಾರೆ. ಸುಮಾರು ಇವಾಗ ಒಂದು ಏಳು ಗಂಟೆ ಆಗೋಯಿತು. ಮತ್ತು ದೇವ್ರನ್ನ ಕರ್ಕೊಂಡು ಬಂದರು. ಬೆಳಗ್ಗೆ ಮತ್ತೆ ವಾಪಸ್ ಕರ್ಕೊಂಡೋಗಿದ್ರು. ಎಷ್ಟೊಂದು ಜನಕ್ಕೆ ಅಲ್ಲಿ ಫಸ್ಟೇ ಅಡ್ವಾನ್ಸ್ ಬುಕ್ಕಿಂಗ್ ಮಾಡ್ಕೊಂಡು ಬಿಟ್ಟಿರ್ತಾರೆ ಫ್ರೆಂಡ್ಸ್. ನಾವೇ ದೇವ್ರನ್ನ ಪೂಜೆ ಮಾಡೋದಾದ್ರೂ, ನಮ್ಮ ರಿಲೇಷನ್ಗಳೇ ಮಾಡೋದಾದ್ರೂ, ನಮಗೆ ದೇವ್ರು ನಮ್ಮನೆ ಕರ್ಕೊಂಡು ಬರ್ತೀನಿ ಅಂದರೆ ಆ ದಿನ ನಮಗೆ ಫ್ರೀಯಾಗಿರೋದಿಲ್ಲ. ನಮಗೆ ಯಾವ ದಿನ ಫ್ರೀಯಾಗಿ ಅವ್ರು ನೋಡಿ ಕಳಿಸ್ತಾರೋ ನಾವು ಅವಾಗ ಅವ್ರು ಕರ್ಕೊಂಡು ಬರಬೇಕು. ನೋಡಿ ಅಲ್ಲಿ ಹಳ್ಳಿಕೆರೆ ದೇವರದು.
ಕರಡ್ಗೆಜ್ಜಿ ಅಂತ ಹೇಳಿ ಆ ದೇವ್ರ ಹೆಸರು. ಇವಾಗ ಎಡೆ ಎಲ್ಲ ಇಡೋದಕ್ಕೆ ಎಲ್ಲ ತಯಾರು ಮಾಡಿ ಎಲ್ಲ ದೇವರಿಗೆ ಎಡೆ ಎಲ್ಲ ಮಾಡಿದಾಯಿತು. ಊಟ ಮಾಡಿ ನಾವು ಮಲ್ಕೊಳ್ಳೋದ್ರಿಗೆ ಹನ್ನೆರಡು ಗಂಟೆ ಆಗೋಯ್ತು ಫ್ರೆಂಡ್ಸ್. ಹನ್ನೆರಡು ಹನ್ನೆರಡುವರೆ ಊಟ ಎಲ್ಲ ಮುಗಿಯೋ ಅಷ್ಟರೊಳಗಡೆ ನಾವು ಮಲ್ಕೊಂಡಾಗ ನನ್ನ ಮಕ್ಳು ಅಷ್ಟರೊಳಗೆ ಮಲ್ಕೊಂಡಿದ್ದವರು ಎದ್ದು ಅಳ್ತಿದ್ರು. ಹಂಗಾಗಿ ನಾನು ಮಲ್ಗೋ ಅಷ್ಟರೊಳಗೆ ಎರಡು ಗಂಟೆ ಆಗೋಯ್ತು. ಮತ್ತು ನಾನು ವೀಡಿಯೋನ ಸ್ಟಾರ್ಟ್ ಮಾಡಲೇ ಇಲ್ಲ, ಮತ್ತೆ ಕಂಟಿನ್ಯೂ ಮಾಡಲೇ ಇಲ್ಲ. ಇವಾಗ ಬೆಳಿಗ್ಗೆ ಮಾಡ್ತಿರೋದು ಬಸವನ ನೋಡಿ, ಅದು ದೇವ್ರು ಇರೋದ್ರಿಂದ ನಿನ್ನೆ ನಾವು ಬಂದಾಗಿಂದನೂ ನೋಡ್ತಿದ್ದೀವಿ. ದೇವ್ರನ್ನ ಕರ್ಕೊಂಡು ಬಂದಾಗಿಂದ ಅದು ಮನೆ ಸುತ್ತನೇ ಸುತ್ತಾಡ್ತಾನೆ ಇದೆ, ಎಲ್ಲೂ ಹೋಗ್ತಾನೆ ಇಲ್ಲ. ನೋಡಿದ್ರೇ ಹೆದರಿಕೆ ಆಗುತ್ತೆ. ಎಲ್ಲರೂ ನೀರು ಉಗ್ಗಿ ಉಗ್ಗಿ ಕಳಿಸ್ತಾಯಿದ್ರು, ಆದರೂ ಕೂಡ ಅದು ಬರ್ತಾನೆ ಇತ್ತು. ನೋಡಿ ಫೈನಲಿ ನಾನು ಮನೇದು ಒಂದು ವೀಡಿಯೋ ಮಾಡಿರಲಿಲ್ವಲ್ಲ, ಇವಾಗ ವೀಡಿಯೋನ ಮಾಡೋಣ ಅಂತೇಳಿ ಮಾಡ್ಕೊತಿದ್ದೀನಿ. ನೋಡಿ ಗಣಪತಿದು ಇದು ಮರದ್ದು ಮ ಡೋರ್ನ ಮಾಡಿಸಿರೋದು ನಮ್ಮ ಮಾವ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ನನಗಂತೂ ತುಂಬ ಇಷ್ಟ ಆಯಿತು ಈ ರೋ ಈ ಡೋರು. ನೆಕ್ಸ್ಟ್ ನಮ್ಮ ಮನೆಗೆ ಮಾಡಿಸೋದಾದರೆ ಈ ಥರನೇ ಮಾಡಿಸ್ಬೇಕು ಅಂತ ಖುಷಿ ಆಗ್ತಿತ್ತು. ಹಂಗಾಗಿ ನಾನು ಅದೊಂದು ವೀಡಿಯೋ ಮಾಡಿಕೊಂಡೆ. ಏ ನೋಡಿ ಗ್ಲಾಸ್ ಡಿಸೈನ್ ಕೂಡ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸಿಂಪಲ್ಲಾಗಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅಲ್ಲಿ ಈ ಥರ ಮನೇನ ನಿಜವಾಗ್ಲೂ ಎಲ್ಲರೂ ಇಷ್ಟಪಟ್ಟಿದ್ದಾರೆ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ ಮನೆ. ನನಗಂತೂ ತುಂಬ ಇಷ್ಟ ಆಯಿತು. ನಮ್ಮ ಮನೇಲಿ ಇದೇ ಥರ ಮಾಡಬೇಕು ಅಂತ ನಮ್ಮ ಅಪ್ಪ ಅವರೆಲ್ಲ ಹೇಳ್ತಿದ್ರು, ಆ ಥರ ನನಗೂ ಕೂಡ ಖುಷಿ ಆಯಿತು. ತುಂಬ ಚೆನ್ನಾಗಿ ಮಾಡಿದ್ದಾರೆ ಮನೆ ನಮ್ಮ ಮಾವ ಐಡಿಯಾದಲ್ಲಿ, ಎಲ್ಲ ಅವ್ರದ್ದೇ ಐಡಿಯಾ. ನೋಡಿ ಇಲ್ಲಿ ಇಲ್ಲಿ ಅಡುಗೆ ಮನೆಗೆಲ್ಲ ಫುಲ್ ಟೈಲ್ಸ್ ಹಾಕ್ಸಿದ್ದಾರೆ, ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ಅಡುಗೆ ಮನೆ ಕೂಡ ಫುಲ್ ಫ್ರೀಯಾಗಿ ತುಂಬ ಚೆನ್ನಾಗಿದೆ. ಒಂದೇ ರೂಮ್ ಆದರೂ ಪರವಾಗಿಲ್ಲ, ಒಟ್ಟಿಗೆ ನೀಟಾಗಿ ಚೆನ್ನಾಗಿ ಮಾಡಿದ್ದಾರೆ. ಈ ಕಡೆ ಸೈಡು ದೇವ್ರ ಮನೆ ಮಾಡಿದ್ದಾರೆ, ಅಡುಗೆ ಮನೇಲೆ ಇದೇ ಕೆಳಗಡೆ ಅಡುಗೆ ಮನೆ ಇದೆ. ಬಟ್ ನಾನು ಅದನ್ನು ವೀಡಿಯೋ ಮಾಡಲಿಲ್ಲ, ಯಾಕಂದರೆ ನಾವು ಮಟನು ಚಿಕನ್ ಎಲ್ಲ ತಿಂದಿದ್ವಲ್ವ, ಹಾಗಾಗಿ ನಾನು ದೇವ್ರ ಮನೇದು ವೀಡಿಯೋ ಮಾಡಲಿಲ್ಲ. ನೋಡಿ ಇಲ್ಲಿ ಇವಾಗ ನಾನು ಸುಮಾರು ಒಂದು ಮೂರು ಗಂಟೆ ಆಯಿತು. ಇವಾಗ ಬಂದ್ವಿ ಬಾಣಾವರಕ್ಕೆ ಮಾಮನ ಹತ್ರ ಬಿಡಿಸ್ಕೊಂಡು ನಾವು ಅರಸೀಕೆರೆಗೆ ಬಸ್ ಹತ್ವಿ. ನಿಜವಾಗ್ಲೂ ಈ ಬಸ್ಸಲ್ಲಿ ಕೂತ್ಕೊಂಡಿದ್ದಕ್ಕೆ ನಿಜವಾಗ್ಲೂ ನನಗೆ ತುಂಬ ಅಂದರೆ ತುಂಬ ಖುಷಿ ಆಯಿತು ಫ್ರೆಂಡ್ಸ್. ಯಾಕಂದರೆ ಈ ಥರ ಬಸ್ಸು ನನ್ನ ಜೀವನದಲ್ಲಿ ಇದುವರೆಗೂ ನಾನು ಯಾವತ್ತೂ ಬಸ್ಸಿಗೆ ಹತ್ತಿಲ್ಲ. ನೀವು ನೋಡ್ಬೋದು, ನೀವು ಬಸ್ ತುಂಬ ಎಷ್ಟೊಂದು ಬುಕ್ಸ್ಗಳಿದೆ, ಮತ್ತು ಹಾಗೆ ಜ್ಞಾನಪೀಠ ಪ್ರಶಸ್ತಿ ಪಡೆದಿರೋವಂಥವ್ರದ್ದು ಬುಕ್ಸ್ಗಳೆಲ್ಲ ಇದೆ. ಫುಲ್ ಬರೀ ಕನ್ನಡದ ಬಗ್ಗೆನೇ ಇದೆ ಫ್ರೆಂಡ್ಸ್. ಅದ್ರ ಜೊತೆಗೆ ಬರುವಾಗ ಬಸ್ಸಲ್ಲೂ ಕೂಡ ಬರೀ ಕನ್ನಡದ ಹಾಡೇ ಹಾಕಿದ್ರು. ನೋಡಿ ಎಲ್ರೂ ಏನೋ ಒಂಥರ ಖುಷಿ ಆಗ್ತಿತ್ತು ಆ ಬಸ್ಸಲ್ಲಿ ಕೂರೋದಕ್ಕೆ. ಬಂದ ತಕ್ಷಣ ಎಲ್ಲರೂ ವೀಡಿಯೋ ಮಾಡ್ಕೊತಿದ್ರು. ನಾನು ಅತ್ಲಾಗೆ ಒಂದು ವೀಡಿಯೋ ಮಾಡ್ಕೊಂಡು ಬಿಡೋಣ ಅಂತೇಳಿ ಮಾಡಿಕೊಂಡೆ. ನೋಡಿ ಇಲ್ಲಿ ಕಂಡಕ್ಟ್ರು ಕೂಡ ಮತ್ತು ಡ್ರೈವರ್ ಇಬ್ಬರು ಕೂಡ ಕನ್ನಡದೇ ಒಂದು ಶಾಲನ್ನ ಕೂಡ ಹಾಕ್ಕೊಂಡಿದ್ದಾರೆ. ಎಷ್ಟು ಅಭಿಮಾನ ಅಂದರೆ ನಿಜವಾಗ್ಲೂ ತುಂಬ ಖುಷಿಯಾಗುತ್ತೆ. ಎಲ್ರಿಗೂ ಏನೋ ಒಂಥರ ಖುಷಿ ಫ್ರೆಂಡ್ಸ್. ಹಾಗೇ ಬಸ್ಸು ಹೋಗ್ತಾ ಇದ್ದರೆ ಏನೋ ಒಂಥರ ಖುಷಿ. ಇದು ಇನ್ನೂ ಎಷ್ಟು ದೂರ ಹೋಗುತ್ತೆ. ನಾನು ಅರಸೀಕೆರೆಗೆ ಬಾಣಾವರದಿಂದ ಅರಸೀಕೆರೆಗೆ ಟಿಕೆಟ್ ತೊಗೊಂಡಿದ್ವಿ. ನನಗೆ ಖುಷಿ ಆಗ್ತಿತ್ತು, ಇದು ಹಾಸನ ಗಂಟ ಹೋಗಬೇಕಾಗಿತ್ತು ಅಂತ.
ಏನೋ ಒಂಥರ ಖುಷಿ ನೋಡಿ ಹೋಗ್ತಾ ಇದ್ದೀವಿ. ಎಲ್ಲರೂ ವಿಡಿಯೋ ಮಾಡ್ಕೊತಿದ್ದಾರೆ, ನಿಮಗೆ ಅಲ್ಲಿ ಕಾಣಿಸ್ತಿರ್ಬೋದು. ಎಷ್ಟೊಂದು ಜನ ನಿಂತ್ಕೊಂಡು ಬಸ್ನ ನೋಡ್ತಿದ್ದಾರೆ ಅಂದರೆ ನಿಜವಾಗ್ಲೂ ಏನೋ ಒಂಥರ ಖುಷಿ. ಅಷ್ಟೊಂದು ಜನ ಬಂದು ನೋಡ್ತಾ ಇದ್ದಾರೆ ನೋಡಿ. ಇಲ್ಲಿ ಕುತ್ಕೊಂಡ್ರೆ ಬೇಜಾರಾಗಬಾರ್ದು ಅಂತೇಳಿ ಎಲ್ಲ ಒಂದೊಂದು ಸೀಟ್ ಹತ್ರನೂ ಒಂದೊಂದು ಬುಕ್ಸ್ನ ಇಟ್ಟಿದ್ದಾರೆ, ಓದಿ ಮತ್ತೆ ವಾಪಸ್ ಅಲ್ಲೇ ಇಡೋ ಥರ. ಹಾಗೆಯೇ ಎಲ್ಲ ಕೂರೋ ಅಂಥ ಒಂದೊಂದು ಗ್ಲಾಸ್ ಹತ್ರನೂ ಕೂಡ ಎರಡೆರಡು ಈ ಥರ ಕರ್ನಾಟಕದ ಚಿತ್ರ ಆಗಿರ್ಬೋದು, ಕರ್ನಾಟಕದ ಬಗ್ಗೆ ಆಗಿರ್ಬೋದು, ನಮ್ಮ ದೇಶದ ಬಗ್ಗೆ ಆಗಿರ್ಬೋದು ಎಲ್ಲ ಬರ್ದು ಹಾಕಿದ್ದಾರೆ. ಏನೋ ಒಂಥರ ಖುಷಿ ಫ್ರೆಂಡ್ಸ್, ನನಗಂತೂ ನಿಜವಾಗ್ಲೂ ತುಂಬ ಖುಷಿ ಆಯಿತು. ಈ ಥರ ಬಸ್ಸಿಗೆ ನನ್ನ ಜೀವನದಲ್ಲಿ ಯಾವತ್ತೂ ಹತ್ತಿರಲಿಲ್ಲ. ನನಗೆ ಏನೋ ಒಂಥರ ಖುಷಿ ಆಗಿಬಿಡ್ತು ಫ್ರೆಂಡ್ಸ್ ಈ ಥರ ಬಸ್ಸಿಗೆ ಹೋಗಿ. ನೋಡಿ ನೀವು ಎಷ್ಟೊಂದು ಬುಕ್ಸ್ ಇದೆ, ಬರೀ ಕರ್ನಾಟಕ ಕನ್ನಡದ ಬಗ್ಗೆನೇ ಇರೋದು ಜಾಸ್ತಿ ಅಭಿಮಾನ. ಇದಕ್ಕೆ ಯಾವುದೇ ಥರ ಸರ್ಕಾರದಿಂದ ದುಡ್ಡು ಕೊಟ್ಟಿಲ್ವಂತೆ, ಬಟ್ ಅವರೇ ಡ್ರೈವರ್ ಮತ್ತು ಕಂಡಕ್ಟ್ರು ಸೇರಿ ಇದನ್ನು ಅವರೇನೆ ಮಾಡಿಕೊಂಡು ಎಲ್ಲ ಡೆಕೋರೇಷನ್ ಮಾಡಿರೋದಂತೆ. ಒಂಚೂರು ಬೇರೆ ಥರ ಏನೂ ಇಲ್ಲ, ಫುಲ್ ಎಲ್ಲ ಕನ್ನಡದೇ ಫ್ರೆಂಡ್ಸ್. ಬಸ್ ಒಳಗಡೆ ಹೋಗಿ ಕುತ್ಕೊಂಡ್ರೆ ಏನೋ ಒಂಥರ ಖುಷಿ, ಎಲ್ಲೋ ಹೋಗಿ ಕೂತ್ಕೊಂಡಿದ್ದೀವೇನೋ ಏನೋ ಒಂಥರ ಖುಷಿ ಫ್ರೆಂಡ್ಸ್. ನಿಜವಾಗ್ಲೂ ತುಂಬ ಖುಷಿ ಆಯಿತು ನನಗಂತೂ ಈ ಬಸ್ಸಲ್ಲಿ ಬಂದು. ಹೊರಗಡೆನೂ ಕೂಡ ಎಲ್ಲರೂ ಹುಡುಗರೆಲ್ಲ ನೋಡಿ ಇಲ್ಲಿ ಹಿಂದೆ ಎಲ್ಲ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಬಸ್ಸು ಅಂತೇಳಿ. ಎಲ್ಲರೂ ಬಸ್ ಹತ್ರನೇ ನಿಂತ್ಕೊಂಡು ನೋಡ್ತಾಯಿದ್ರು. ಬಸ್ ಬಂದ ತಕ್ಷಣ ಜನಗಳೆಲ್ಲ ಬರೀ ಬಸ್ನೇ ನೋಡ್ತಿದ್ರು. ನಾವು ಕೂಡ ಹುಬ್ಳಿ ಬಸ್ ಇರ್ಬೋದೇನೋ ಈ ಥರ ಎಲ್ಲ ಇದೆಯಲ್ಲ ಅಂತ ಹೊರಗಡೆಯಿಂದ ಅಷ್ಟು ಕಾಣಿಸ್ಲಿಲ್ಲ ಬಸ್ ಬರುವಾಗ, ಆ ಥರ ಅಂದ್ಕೊಂಡ್ವಿ. ಹತ್ರ ಬಂದು ನಿಂತ್ಕೊಂಡಾಗಲೇ ಗೊತ್ತಾಯಿತು ನಮ್ಮ ಕರ್ನಾಟಕದ ಬಸ್ಸೇನೆ ಈ ಥರ ಮಾಡಿದ್ದಾರೆ ಕನ್ನಡದ ಅಭಿಮಾನದ ಬಗ್ಗೆ ಅಂತೇಳಿ. ನಿಜವಾಗ್ಲೂ ತುಂಬ ಖುಷಿ ಆಯಿತು. Thank you so much ಎಲ್ರಿಗೂ ನನ್ನ ವೀಡಿಯೋನ ಇಷ್ಟವರೆಗೂ ವಾಚ್ ಮಾಡಿದ್ದಕ್ಕೆ. ಮತ್ತೆ ಸಿಗ್ತೀನಿ ಇನ್ನೊಂದು ಹೊಸ ವೀಡಿಯೋದ ಜೊತೆ. ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಪ್ಲೀಸ್ ಇಷ್ಟ ಆದರೆ ಹಾಗೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡೋದ ಮರಿಬೇಡಿ ಫ್ರೆಂಡ್ಸ್. ಹೀಗೆ ಯಾವಾಗಲೂ ನನ್ನ ಜೊತೆ ನೀವು ಬೆಂಬಲವಾಗಿ ನಿಂತು ಕಾಪಾಡಬೇಕು ಅಂತೇಳಿ ನನ್ನ ಒಂದು ವಿನಂತಿ. Thank you so much. Bye bye.
ಅವ್ರು ಮೈಸೂರಿಗೆ ಹೋದ್ರು, ನಾನು ಇತ್ತ ಬಂದೆ.